ಮುಂಜಾನೆಯ ಮಾತು. ನಾನು ಕುಂಚೂರ್ ಕಲೀಂ. ವಿಶ್ವ ಚೆಸ್ ರಂಗದಲ್ಲಿ ಚರಿತ್ರೆ ಬರೆದ ಗುಕೇಶ್ ವಿಶ್ವ ಚಾಂಪಿಯನ್ ಪಟ್ಟಕ್ಕೇರಿದ ಅತ್ಯಂತ ಕಿರಿಯ ಆಟಗಾರ. ನಿರ್ಣಾಯಕ ಪಂದ್ಯದಲ್ಲಿ ಗೆಲುವಿನ ನಗೆ ಬೀರಿದ ಭಾರತದ ಗ್ರ್ಯಾಂಡ್ ಮಾಸ್ಟರ್. ಭಾರತದ ಪಶ್ಚಿಮ ಕಡಲ ತೀರದಲ್ಲಿ ಗುರುವಾರ ಸಂಜೆ ಸೂರ್ಯ ಕೆಂಪಾಗಿ ಕರಗಿ ಆಗಸ್ಟೇ ತುಸು ಸಮಯವಾಗಿತ್ತು. ವಿಶ್ವ ಚೆಸ್ ರಂಗದಲ್ಲಿ ಆಗ ಗುಕೇಶ್ ದೊಮ್ಮರಾಜು ರೂಪದಲ್ಲಿ ಹೊಸ ಸೂರ್ಯನ ಉದಯವಾಯಿತು. ನಿರ್ಣಾಯಕ ಪಂದ್ಯದಲ್ಲಿ ಚೀನಾದ ಡಿಂಗ್ ಲಿರೆನ್ ಅವರನ್ನು ಸೋಲಿಸಿದ ಭಾರತದ ಈ ಗ್ರ್ಯಾಂಡ್ ಮಾಸ್ಟರ್ ವಿಶ್ವ ಚಾಂಪಿಯನ್ ಪಟ್ಟಕ್ಕೆ ಏರಿದ ಅತ್ಯಂತ ಕಿರಿಯ ಆಟಗಾರ ಎಂಬ ಇತಿಹಾಸ ಬರೆದರು. ಚೆಸ್ ದಂತಕಥೆಯಾದ ರಷ್ಯಾದ ಗ್ಯಾರಿ ಕ್ಯಾಸ್ಪೆರವ್ ಅವರು 22ರ ಹರೆಯದಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು ಇದುವರೆಗಿನ ದಾಖಲೆಯಾಗಿತ್ತು. ಗುಕೇಶ್ 18ರ ಹರೆಯದಲ್ಲೇ ಈ ಸಾಧನೆ ಮಾಡಿದರು. ವಿಜಯಿ ಎಂದು ಘೋಷಣೆ ಆಗುತ್ತಿದ್ದಂತೆಯೇ ಕುಳಿತ ಕುರ್ಚಿಯಿಂದ ಮೇಲೆದ್ದ ಈ ಹೊಸ ಚಾಂಪಿಯನ್ ಎರಡೂ ಕೈಗಳನ್ನೆತ್ತಿ ಸಂಭ್ರಮಿಸಿದರು. ಭಾವೋದ್ವೇಗಕ್ಕೆ ಒಳಗಾಗಿ ಹರ್ಷದ ಕಣ್ಣೀರು ಸುರಿಸಿದರು. ಪ್ರಶಸ್ತಿಯೊಂದಿಗೆ $13 ಲಕ್ಷ ಬಹುಮಾನವನ್ನು ಅವರು ತಮ್ಮದಾಗಿಸಿಕೊಂಡರು. ಅಂತಿಮ ಪಂದ್ಯದವರೆಗೆ ಬೆಳೆದ ಫೈನಲ್ ಅನ್ನು ಗುಕೇಶ್ 7.5, 6.5ರಿಂದ ಗೆದ್ದು ಸಂಭ್ರಮಿಸಿದರು. ವಿಶ್ವ ಚೆಸ್ ಚಾಂಪಿಯನ್ ಗುಕೇಶ್ ಯಶಸ್ಸಿನ ಹಿಂದೆ ಪರಿಶ್ರಮ, ಪೋಷಕರ ತ್ಯಾಗ ಬಹಳಷ್ಟಿದೆ. ವೃತ್ತಿಯಲ್ಲಿ ವೈದ್ಯರಾಗಿದ್ದ ತಂದೆ ತಾಯಿ ಮಗ ಗುಕೇಶ್ ಕಂಡ ವಿಶ್ವ ಚಾಂಪಿಯನ್ ಕನಸನ್ನು ಈಡೇರಿಸಲು ಸಂಕಲ್ಪ ತೊಟ್ಟು ವೃತ್ತಿಗೆ ವಿರಾಮ ನೀಡಿದ್ದರು. ಕ್ರೌಡ್ ಫಂಡಿಂಗ್ ಮೊರೆ ಹೋಗಿದ್ದರು. 7ನೇ ವರ್ಷ ವಯಸ್ಸಿನಲ್ಲಿ ಚೆಸ್ ಆಡಲು ಆರಂಭಿಸಿದ ಗುಕೇಶ್ ವಿಶ್ವ ಚಾಂಪಿಯನ್ ಆಗಬೇಕೆಂಬ ತಮ್ಮ ಕನಸನ್ನು ಒಂದು ದಶಕದ ನಂತರ ಸಾಕಾರಗೊಳಿಸಿದ್ದಾರೆ. 18 ವರ್ಷ ವಯಸ್ಸಿನಲ್ಲಿ ಅತಿ ಕಿರಿಯ ವಿಶ್ವ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿದ್ದಾರೆ. ಗುಕೇಶ್ ಪರಿಶ್ರಮದ ಹಿಂದೆ ತಂದೆ ತಾಯಿಗಳ ಬೆವರ ಹನಿಗಳು. ಚೆನ್ನೈ ಆಟಗಾರನ ಈ ಪಯಣ ಹೂವಿನ ಹಾದಿಯಾಗಿರಲಿಲ್ಲ. ಅದಕ್ಕೆ ಅವರ ಕಠಿಣ ಪರಿಶ್ರಮದ ಜೊತೆಗೆ ಪೋಷಕರ ತ್ಯಾಗದ ಬಲವೂ ಇದೆ. ತಂದೆ ENT ತಜ್ಞರಾದ ಡಾಕ್ಟರ್ ರಜನಿಕಾಂತ್ ಮತ್ತು ಮೈಕ್ರೋಬಯಾಲಜಿಸ್ಟ್ ಆಗಿರುವ ತಾಯಿ ಪದ್ಮಾ ಅವರು ಮಗನ ಯಶಸ್ಸಿನ ಹಿಂದೆ ಸಾಕಷ್ಟು ಶ್ರಮಪಟ್ಟಿದ್ದಾರೆ. ರಜನಿಕಾಂತ್ ಅವರು 2017-18ರಲ್ಲಿಯೇ ವೈದ್ಯ ವೃತ್ತಿಗೆ ಬಹುತೇಕ ವಿದಾಯ ಹೇಳಿಯಾಗಿತ್ತು. ವಿಶ್ವದ ವಿವಿಧ ಕಡೆ ಟೂರ್ನಿಗಳಲ್ಲಿ ಆಡುವಾಗ ಮಗನೊಡನೆ ಅವರೂ ತೆರಳಿದರು. ಅದು ಆರ್ಥಿಕ ಇತಿಮಿತಿಗಳ ನಡುವೆ ತಾಯಿ ಮನೆಯ ಖರ್ಚು ವೆಚ್ಚ ಸರಿದೂಗಿಸುವ ಕಡೆ ಗಮನ ಹರಿಸಿದರು. ಗುಕೇಶ್ ಯಶಸ್ಸಿನಲ್ಲಿ ಪೋಷಕರ ತ್ಯಾಗ ಬಹಳ ದೊಡ್ಡದು ಎಂದು ಅವರ ಬಾಲ್ಯದ ಕೋಚ್ ವಿಷ್ಣು ಪ್ರಸನ್ನ ಅವರು ಏಪ್ರಿಲ್ನಲ್ಲಿ ಗುಕೇಶ್ ಕ್ಯಾಂಡಿಡೇಟ್ಸ್ ಟೂರ್ನಿ ಗೆದ್ದ ಬಳಿಕ ಸುದ್ದಿ ಸಂಸ್ಥೆಗೆ ತಿಳಿಸಿದ್ದರು. ತಂದೆ ವೃತ್ತಿಗೆ ವಿರಾಮ ನೀಡಿದ್ದರು. ತಾಯಿಯ ದುಡಿಮೆಯಲ್ಲಿ ಮನೆ ನಡೆಯುತ್ತಿತ್ತು. ಗುಕೇಶ್ ವಿವಿಧ ಟೂರ್ನಿಗಳಿಗೆ ಹೋಗುತ್ತಿದ್ದ ಕಾರಣ ಒಬ್ಬರನ್ನೊಬ್ಬರು ನೋಡುತ್ತಿದ್ದುದೇ ಕಡಿಮೆ ಎಂದು ಅವರು ನೆನಪಿಸಿದ್ದರು.
ಅವಿಸ್ಮರಣೀಯ ವರ್ಷ 2024 ಅವರ ಪಾಲಿಗೆ ಅತ್ಯಂತ ಯಶಸ್ವಿನ ವರ್ಷ. ಏಪ್ರಿಲ್ನಲ್ಲಿ ಕೆನಡಾದ ಟೊರೆಂಟೊದಲ್ಲಿ ಕ್ಯಾಂಡಿಡೇಟ್ಸ್ ಟೂರ್ನಿಯಲ್ಲಿ ಗೆಲುವು, ಹಂಗೇರಿಯ ಬುಡಾಪೆಸ್ಟ್ನಲ್ಲಿ ನಡೆದ ಒಲಿಂಪಿಯಾಡ್ನಲ್ಲಿ ಭಾರತಕ್ಕೆ ಐತಿಹಾಸಿಕ ಚಿನ್ನದ ಜೊತೆಗೆ ಮೊದಲ ಬೋರ್ಡ್ನಲ್ಲಿ ಅಜೇಯ ಸಾಧನೆಗಾಗಿ ವೈಯಕ್ತಿಕ ಚಿನ್ನ, ಇದರ ಜೊತೆಗೆ ಕಳಶಪ್ರಾಯವಾಗಿ ಈಗ ವಿಶ್ವ ಚಾಂಪಿಯನ್ ಪಟ್ಟ. ವಿಶ್ವ ಚೆಸ್ನಲ್ಲಿ ಇತಿಹಾಸ ಬರೆದ ಗುಕೇಶ್ರ ಚಾರಿತ್ರಿಕ ಗೆಲುವಿಗೆ ಯಾರು ಏನು ಹೇಳುತ್ತಾರೆ ನೋಡೋಣ. ಗುಕೇಶ್ ಅವರ ಈ ಗೆಲುವು ಚೆಸ್ ಇತಿಹಾಸ ಪುಟದಲ್ಲಿ ದಾಖಲಾಗಿರುವುದು ಮಾತ್ರವಲ್ಲ, ಕೋಟಿ ಕೋಟಿ ಯುವ ಮನಸ್ಸುಗಳಿಗೆ ಕನಸು ಕಾಣಿರಿ, ಅದನ್ನು ಸಾಧಿಸಿ ಎನ್ನುವ ಸ್ಫೂರ್ತಿಯನ್ನು ತುಂಬುತ್ತದೆ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳುತ್ತಾರೆ. ವಿಶ್ವ ದಿಗ್ಗಜ ವಿಶ್ವನಾಥ ಆನಂದ್ ಅವರು 18ನೇ ವಯಸ್ಸಿಗೆ ವಿಶ್ವ ಚಾಂಪಿಯನ್ ಆಗುವುದು ಎಂದರೆ ಸಣ್ಣ ಮಾತಲ್ಲ, ಇದೊಂದು ಅಭೂತಪೂರ್ವ ಸಾಧನೆ. ಗೆಲುವನ್ನು ಆತ ಸಂಭ್ರಮಿಸಿದ್ದು ನೋಡುವುದಕ್ಕೆ ಅದ್ಭುತ ದೃಶ್ಯವಾಗಿತ್ತು ಎಂದು ಹೇಳುತ್ತಾರೆ. ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಗುಕೇಶ್ ಭಾರತಕ್ಕೆ ಹೆಮ್ಮೆ ತಂದುಕೊಟ್ಟಿದ್ದಾರೆ. ಚೆಸ್ನಲ್ಲಿ ಭಾರತ ಹೊಂದಿರುವ ಪಾರಮ್ಯ ಈ ಗೆಲುವು ಸಾಬೀತು ಮಾಡಿತು. ಪ್ರತಿಯೊಬ್ಬ ಭಾರತೀಯನ ಪರವಾಗಿ ನಿನ್ನ ಉಜ್ವಲ ಭವಿಷ್ಯಕ್ಕೆ ಶುಭ ಕಾಮನೆಗಳು ಎಂದು ಹೇಳಿದ್ದಾರೆ. ತಮಿಳುನಾಡು ಮುಖ್ಯಮಂತ್ರಿ ಎಂ.ಕೆ. ಸ್ಟಾಲಿನ್ ಅವರು ವಿಶ್ವ ಚೆಸ್ ಪರಂಪರೆಯಲ್ಲಿ ಭಾರತದ ಸಾಧನೆ ಗುಕೇಶ್ ಮೂಲಕ ಮುಂದುವರಿದಿದೆ. ಮತ್ತೊಬ್ಬ ಚಾಂಪಿಯನ್ ಅನ್ನು ಜಗತ್ತಿಗೆ ನೀಡುವ ಮೂಲಕ ಚೆನ್ನೈ ವಿಶ್ವ ಚೆಸ್ ರಾಜಧಾನಿ ಎಂದು ಮತ್ತೊಮ್ಮೆ ಸಾಬೀತಾಯಿತು ಎಂದು ಹೇಳಿದ್ದಾರೆ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು, ನೀವು ದೇಶಕ್ಕೆ ಹೆಮ್ಮೆ ಪಡುವಂತೆ ಮಾಡಿದ್ದೀರಿ. ದೃಢ ನಿಶ್ಚಯ ಹೊಂದಿದ್ದರೆ ಏನನ್ನು ಸಾಧಿಸಬಹುದು ಎನ್ನುವುದನ್ನು ನಿಮ್ಮ ಕಠಿಣ ಪರಿಶ್ರಮ ತೋರಿಸಿಕೊಟ್ಟಿದೆ ಎಂದು ಹೇಳುತ್ತಾರೆ. ವಿಶ್ವ ಚೆಸ್ ಚಾಂಪಿಯನ್ ಪಟ್ಟವನ್ನು 18ನೇ ವಯಸ್ಸಿಗೆ ಸಾಧಿಸಿದ ಸಾಧಕ ಗುಕೇಶ್ ರವರಿಗೆ ಶುಭಕಾಮನೆಗಳನ್ನು ಹೇಳುತ್ತಾ, ಯುವ ಪೀಳಿಗೆಗೆ ಇವರು ಎಂದೆಂದೂ ಮಾದರಿಯಾಗಲಿ. ಕುಂಚೂರು ಕಲೀಂ, ನೆರವಿನ ಕೈಗಳು, ಮರಿಯಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ.